ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮೇಷರಾಶಿಯವರ ಫೆಬ್ರವರಿ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ಪರ್ಸ್ನಲ್ ರೀಡಿಂಗ್ ಏನಾದರೂ ಬೇಕಾಗಿದ್ದರೆ ಖಂಡಿತ ಕಮೆಂಟ್ ಮಾಡಿ, ನನಗೆ ನನ್ನ ನಂಬರ್ನ ಕಳಿಸ್ತೀನಿ ನಿಮಗೆ. ಸೊ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಲವರ್ಸ್ ಕಾರ್ಡ್ ಬಂದಿದೆ. Lovers card trying to manifest ಅಂತ ಹೇಳುತ್ತೆ. Maybe trying to get to know someone ಅಂತ ಹೇಳುತ್ತೆ. ಯಾರ ಬಗ್ಗೆನೋ ತಿಳ್ಕೊಳ್ಬೇಕಾಗಿದೆ, ಅವ್ರು ಹೇಗೆ, ಯಾವ ಥರ. You feel ಆ ವ್ಯಕ್ತಿನ ನೋಡಿದಾಗ ನಿಮಗೆ ಸೋಲ್ ಕಲೆಕ್ಟ್ ಕನೆಕ್ಷನ್ ಇದೆ ಅಂತ ಫೀಲ್ ಆಗ್ಬೋದು. ಸಮಥಿಂಗ್ it's A magic ಅಂತ ಕೂಡ ಅನಿಸ್ಬೋದು. ನೋಡಿ, ಡ್ರೀಮ್ ಅಂದರೆ ಡ್ರೀಮಿಂಗ್ ಅಬೌಟ್ that person ಅಂತ ಕೂಡ ಹೇಳ್ತಾ ಇದೆ. ಇದು ನಾನು ಲಕ್ಕಿಯೆಸ್ಟ್ ಇಯರ್ ಆಫ್ ಲವ್ ಅಂತಲೂ ಹೇಳ್ತೀನಿ. ಮತ್ತು ಇದು ಎಲ್ರಿಗೂ ಅನ್ವಸ್ ಅನ್ವಯಿಸಲ್ಲ, ಕೆಲವ್ರಿಗೆ ಮಾತ್ರ. ಮೋರ್ ಫೇವರೇಬಲ್ ಅಂತ ಹೇಳ್ತೀನಿ. More favourable zodiac signs in love and relationship wise ಅಂತ ಹೇಳ್ಬೋದು. You are scared to have a conversation ಅಂತ ಹೇಳುತ್ತೆ. ಮೇ ಬಿ ನೀವು ಆ ವ್ಯಕ್ತಿನ ಅಪ್ರೋಚ್ ಮಾಡಬೇಕು, ಅವ್ರ ಜೊತೆ ಮಾತಾಡಬೇಕು ಅಂದರೆ ನಿಮಗೆ ಏನೋ ಒಂದು ಭಯ ಇದೆ ಸಮಥಿಂಗ್. ಇನ್ನು ಕೆಲವ್ರಿಗೆ there is a someone, ಯಾರೋ ಒಬ್ಬರಿದ್ದಾರೆ ನಿಮಗೆ ಸಾರಿ ಕೇಳಬೇಕು ಅಂತ. ಹೇಗೆ ಸಾರಿ ಕೇಳಲಿ, ಹೇಗೆ ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡಲಿ ಅಂತ. ಮೇ ಬಿ ಕೆಲವ್ರಿಗೆ ವಾಯ್ಸ್ ವರ್ಸ ರೀಡಿಂಗ್ ಇರ್ಬೋದು. ತುಂಬ ಟ್ರಾಮಾ ಇದೆ, ಟ್ರಾಮಾ ಹಂಟ್ಸ್ you ಅಂತ ಹೇಳ್ತೀನಿ. ಟ್ರಾಮಾ ಹಂಟ್ಸ್ ದೆಮ್ ನಿಮ್ಮ ಜೊತೆ ಇದ್ದಾಗಿಂದು. ಮೇ ಬಿ ಬ್ರೇಕಪ್ ಆಗಿರ್ಬೋದು, ಸಪ್ರೇಟೆಡ್ ಸಪ್ರೇಷನಲ್ಲಿ ಇರ್ಬೋದು ನೀವು. ಮತ್ತೆ ನೀವು ಅವ್ರ ಲೈಫ್ಗೆ ಮತ್ತೆ ಬಂದರೆ ಮತ್ತೆ ಅದೇ ಟ್ರಾಮಾ ಕಂಟಿನ್ಯೂ ಆಗುತ್ತೆ, ಅದೇ ಸಫರಿಂಗ್ ಹಂಟ್ ಮಾಡುತ್ತೆ ಅನ್ನೋ ಥಾಟ್ ಇದೆ ಅವರಿಗೆ. ಮೇ ಬಿ ಇನ್ನೇನು ಉಳಿದಿದೆ ನನ್ನ ಲೈಫಲ್ಲಿ ಹಾಳಾಗೋಗೋಕ್ಕೆ, ಎಲ್ಲ ಹಾಳಾಗೋಗಿದೆ ಅನ್ನೋ ಒಂದು ಸ್ಟೇಟ್ಮೆಂಟ್ ಕೂಡ ಅಲ್ಲಿದೆ ಆ ಕಡೆಯಿಂದ ಅಂತ ಹೇಳ್ಬೋದು. ಮೋರ್ ಕಾಂಪ್ಲಿಕೇಟೆಡ್ ಅಂತ ಹೇಳ್ಬೋದು. Because of ತುಂಬಾ ಅಂದರೆ ನಾನು ತುಂಬ ಅದರ್ ಪರ್ಸನ್ ಮೇಲೆ ಲವ್ ಇದೆ ನಿಮಗೆ. ಮೇ ಬಿ ನೀವು ಅವ್ರನ್ನ ಫರ್ಗಿವ್ ಮಾಡಿದ್ದೀರಾ, ಬಟ್ ಅದರ್ ಪರ್ಸನ್ ಇಲ್ಲ ಅಂತ ಹೇಳ್ಬೋದು. ಅವ್ರು ಇನ್ನೂ ನಿಮ್ಮನ್ನು ಪೂರ್ತಿಯಾಗಿ ನಂಬೋಕ್ಕೆ ರೆಡಿ ಇಲ್ಲ ಅಂತ ಹೇಳ್ಬೋದು. ಮೇ ಬಿ you ಮೆಸೆ ನೀವೇ ಆ ವ್ಯಕ್ತಿಗೆ ತುಂಬ ಮೆಸೇಜಸ್ನ ಮಾಡ್ಬೋದು. ನೆಕ್ಸ್ಟ್ ಫೋರ್ ಮಂತಲ್ಲಿ it will be improve improvement in money ಅಂತ ಹೇಳ್ತೀನಿ. ಕೆಲವ್ರಿಗೆ ಲವ್ ಲೈಫಲ್ಲೂ ಇಂಪ್ರೂವ್ಮೆಂಟ್ ಇದೆ ಇನ್ ಫೋರ್ ಮಂತ್ಸಲ್ಲಿ. There will be need support ಅಂತ ಹೇಳ್ತೀನಿ. ನಿಮಗೆ ಸಪೋರ್ಟಿನ ಅವಶ್ಯಕತೆ ಬರ್ಬೋದು ಅಥವಾ ಅದರ್ ಪರ್ಸನ್ಗೂ, ಗೊತ್ತಿಲ್ಲ ಯಾವ ಥರ ಅಂತ ನಾನು ಕ್ಲಿಯರಾಗಿ ಹೇಳೋಕ್ಕಾಗಲ್ಲ. Because of eight of wands ಇದೆ. ಏನೋ ಸಣ್ಣ ಪುಟ್ಟ ಹೆಲ್ತ್ ಇಶ್ಯೂಸ್ ಬರ್ಬೋದು. ಮೇ ಬಿ ನಿಮ್ಗೆ ಯಾರ್ದಾದ್ರೂ ಸಪೋರ್ಟಿನ ಅವಶ್ಯಕತೆ ಇರ್ಬೋದು, ಫ್ಯಾಮ್ಲಿ ಮೆಂಬರ್ಸ್ ಆಗಿರ್ಬೋದು, ಯಾರಾದರೂ ಒಬ್ಬರೇ ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಅಂತ ಕೂಡ ಅನಿಸ್ಬೋದು. ಕೇರ್ಫುಲ್ ಆಗಿರಿ.
Maybe Eight of Wands, everybody will suddenly helping you ಅಂತ ಅನ್ಸ್ಬೋದು. ನೀವು ಯಾರಿಗಾದರೂ ಅವ್ರು ನನ್ನ ಶತ್ರು ಅಥವಾ ನಿಮ್ಮ ಆಫೀಸಲ್ಲಾಗಿರ್ಬೋದು, ಫ್ಯಾಮ್ಲಿ ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ಅವರು ಅವ್ರಿಗೆ ನನ್ನ ಕಂಡ್ರೆ ಆಗಲ್ಲ ಅನ್ನೋ ವ್ಯಕ್ತಿನೂ ನಿಮಗೆ ಕೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು, ನಿಮ್ಮ ಜೊತೆ ಚೆನ್ನಾಗಿ ಕಮ್ಯುನಿಕೇಟ್ ಮಾಡ್ಬೋದು, ನಿಮಗೆ ಹೆಲ್ಪ್ ಮಾಡ್ಬೋದು ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಏನಾದರೂ ನಿಮಗೆ ಹೆಲ್ಪ್ ಬೇಕಾಗಿರೋ ಆ ವ್ಯಕ್ತಿಯಿಂದ. So may be in case ನಿಮ್ಮ ಅದರ್ ಪರ್ಸನ್ದು ಯಾರಾದರೂ ಸಿಬ್ಲಿಂಗ್ಸ್ ಇದ್ದರೆ, ಸಮಥಿಂಗ್ ಇದ್ದರೆ, ಟ್ರೈ ಮಾಡಿ ಅವ್ರ ಜೊತೆ ಕಮ್ಯುನಿಕೇಟ್ ಮಾಡೋಕ್ಕೂ, ಅವ್ರ ಜೊತೆ ಚೆನ್ನಾಗಿರೋದಕ್ಕೂ, ಸಮಥಿಂಗ್ it will works ಅಂತ ಹೇಳ್ತಾ ಇದೆ. Third card Page of Pentacles ಬಂದಿದೆ. ಪೀಪಲ್ಸ್ ಹೆಲ್ಪ್ಸ್ you ಅಂದರೆ ಜನ ಇವಾಗ ನಿಮ್ಮ ಅಪೋಸಿಟ್ ಯಾರ್ಯಾರು ಇದ್ದರೂ ಅವ್ರು ನಿಮ್ಮ ಸೈಡ್, ನಿಮ್ಮ ಪರವಾಗಿ ಮಾತಾಡೋವಂಥ ಚಾನ್ಸಸ್ ಇದೆ. You need help but you don't ask ಅಂತ ಹೇಳ್ತಾ ಇದೆ. ಪೇಜ್ ಆಫ್ ಪೆಂಟಿಕಲ್ಸ್ ಏನಂದರೆ ನಿಮ್ಗೆ ಹೆಲ್ಪಿನ ಅವಶ್ಯಕತೆ ಇರುತ್ತೆ, ಬಟ್ ನಿಮಗೆ ಈಗೋ ಅನ್ಬೋದು ಅಥವಾ ಪ್ರೈಡ್ ಅನ್ಬೋದು, ಇದನ್ನು ಯಾವ ಥರ ತೊಗೊಳ್ತೀರೋ ನಿಮಗೆ ಬಿಟ್ಟಿದ್ದು. ನೀವು ಹೆಲ್ಪ್ ಕೇಳೋಕ್ಕೆ ರೆಡಿ ಇಲ್ಲ ಇರಲ್ಲ. ಸೊ ಕೇಳಿ ಅಂತ ಹೇಳ್ತೀನಿ. Four of Pentacles, nine of fourth card, sorry, ನನಗೆ Nine of Pentacles, fifth card Ace of Sword ಬಂದಿದೆ. It's okay, ಏನೇ ಆಗಲಿ ಲೈಫಲ್ಲಿ, ಏನೇ ಹೋಗಲಿ, it's okay. ಎಲ್ಲಿವರೆಗೂ ನಿಮಗೆ ಇರೋದಕ್ಕೆ ಒಂದು ಮನೆ, ಸೊ ನಿಮ್ಮನ್ನು ಕೇರ್ ಮಾಡೋ ಜನ, ಸೊ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಂಡಿದ್ದೀರಾ ಅಥವಾ ಪರವಾಗಿಲ್ಲ, ನೀವು ತಂದೆ ತಾಯಿ ಮೇಲೆ ಡಿಪೆಂಡ್ ಆಗಿದ್ದರೂ ಪರವಾಗಿಲ್ಲ, ಎಲ್ಲಿವರೆಗೂ ನಿಮಗಿದೆ. ಸೊ ಯೋಚನೆ ಮಾಡೋ ಅಗತ್ಯ ಇಲ್ಲ, ಹ್ಯಾಪಿಯಾಗಿರಿ, ಲೈಫ್ನ ಟೇಕ್ it easy ಅಂತ ಹೇಳ್ತೀನಿ. Go with a flow flow ಅಂತ ಹೇಳ್ತೀನಿ. Ace of Swords, Nine of Pentacle over ಥಿಂಕಿಂಗ್ನ represent ಮಾಡುತ್ತೆ, ಅದನ್ನು ಬಿಟ್ಬಿಡಿ. ಸೊ ಲೈಕ್ ತುಂಬ ಡೆಸ್ಪರೇಟ್ಲಿ ಏನಾದರೂ ಮ್ಯಾನಿಫೆಸ್ಟ್ ಮಾಡ್ತಾಯಿದ್ರೆ ಅದನ್ನು ಸ್ಟಾಪ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಏಸ್ ಆಫ್ ಸೋರ್ಡ್ಸ್ ಸ್ಟೆಪ್ ಬ್ಯಾಕ್ನ ರೀಪ್ರೆಸೆಂಟ್ ಮಾಡುತ್ತೆ, ಟೇಕ್ ಎ ಸ್ಟೆಪ್ ಬ್ಯಾಕ್ ಅಂತ ಹೇಳ್ತೀನಿ, ರೆಸ್ಟ್ ಮಾಡಿ ಅಂತ ಹೇಳ್ತೀನಿ. Six card Wheel of Fortune ಬಂದಿದೆ. ಮೇ ಬಿ ಗಾಡ್ ನಿಮಗೆ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಎಕ್ಸಾಂಪಲ್ ಪಿಜ್ಜಾದೇ ತೊಗೊಳ್ಳಿ. ಸಿಂಪಲ್ ಮಾರ್ಗರಿಟಾ ಪಿಜ್ಜಾ ಗಾಡ್ ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದಾನೆ. ನಿಮಗೆ ಪಿಜ್ಜಾ ತಿನ್ನೋದಿದೆ, ಸಿಂಪಲ್ ಟಾಪಿಂಗ್ಸ್ ಇರೋ ಪಿಜ್ಜಾನ ಪ್ರೊವೈಡ್ ಮಾಡ್ತಾ ಇದ್ದಾನೆ. ಬಟ್ ನಿಮ್ಮದು ಮೆನು ಏನಂದರೆ ನಿಮಗೆ different different variety extra toppings ಬೇಕು, ಎಕ್ಸ್ಟ್ರಾ ಚೀಸ್ ಬೇಕು. ಸೊ ಯಾವಾಗ ನಮಗೆ ಎಷ್ಟರ ಅವಶ್ಯಕತೆ ಇರುತ್ತೆ ಅಷ್ಟನ್ನೇ ಯೂನಿವರ್ಸ್ ಕೊಡೋದು, ಅದಕ್ಕಿಂತಲೇ ಜಾಸ್ತಿ ಕೊಡೋದಿಲ್ಲ ಅಂತ ಹೇಳ್ತೀನಿ. In June July victory in money ಅಂತ ಹೇಳ್ತೀನಿ ನಾನು. ಆಲ್ಸೋ ನಥಿಂಗ್ ರಾಂಗ್ ಅಂತ ಹೇಳ್ತೀನಿ. ನೀವು ತುಂಬ ಗ್ರೀಡಿಯಾಗಿ ಯೋಚನೆ ಮಾಡ್ತಿದ್ರು ನಥಿಂಗ್ ರಾಂಗ್ ಅಂತ ಹೇಳ್ತೀನಿ. ತುಂಬ ಅಬ್ಸೆಸಿವ್ ಆಗಿ ಲವ್ ಬಗ್ಗೆ ಟ್ರೈ ಮಾಡ್ತಾ ಇದ್ರೂ love will become a taboo ಅಂತ ಹೇಳ್ತೀವಿ ನಾವು. ಲೈಕ್ ಏನಂದರೆ ಯಾವ ಥರ ಕೆಲವ್ರಿಗೆ ಬ್ಯಾಡ್ ಹ್ಯಾಬಿಟ್ ಇರ್ತೋ ಆ ಥರ ಯಾವುದಾದ್ರೂ ಡೆಸ್ಪರೇಟ್ಲಿ ತುಂಬ ಅಬ್ಸೆಸಿವ್ಲಿ ಟ್ರೈ ಮಾಡ್ತಾಯಿದ್ರೆ ಅದು ಕೂಡ ಬ್ಯಾಡ್ ಹ್ಯಾಬಿಟ್ ಥರನೇ ಆಗೋಗ್ಬಿಡುತ್ತೆ. ಸೊ ಸ್ಟಾಪ್ ಮಾಡಿ ಅಂತ ಹೇಳ್ತೀನಿ ನಾನು. ಹರ್ಮೆಟ್ ಕಾರ್ಡ್ ಇದೆ, ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ಫೋಕಸ್ ಆನ್ ಕೆರಿಯರ್, ಮನಿ ಅಂತ ಕಾರ್ಡ್ಸ್ ಹೇಳ್ತಾ ಇದೆ.
ಫ್ಯಾಮ್ಲಿನ ಕೇರ್ ಮಾಡಿ, ಇಲ್ಲ ಅಂತ ಹೇಳಲ್ಲ. ಸೆಲ್ಫ್ ಲವ್ನ ಮಾಡ್ಕೊಳ್ಳಿ, ಸೆಲ್ಫ್ ವೆಲ್ತ್ನ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ಬೋದು. ಯೂನಿವರ್ಸ್ ಎಲ್ಲ ಟೂಲ್ಸ್ನ ನಿಮಗೆ ಪ್ರೊವೈಡ್ ಮಾಡುತ್ತೆ, ಮ್ಯಾನಿಫೆಸ್ಟೇಷನ್ ಟೂಲ್ಸ್ನ ನೀವು ಹೇಗೆ ಯೂಸ್ ಮಾಡ್ತೀರಾ ಅನ್ನೋದು ನಿಮ್ಮ ಮೇಲೆ ಬಿಟ್ಟಿರೋದು. Good luck, thank you.